ಭ್ರಷ್ಟರ ಕೂಟ ಸಿದ್ದರಾಮಯ್ಯ ಅವರ ರಾಜೀನಾಮೆ ಕೇಳ್ತಾ ಇದೆ. ರಾಜೀನಾಮೆ ಕೇಳ್ತಾ ಇರೋರು ಯಾರು? ಒಬ್ಬ ತಂದೆನ ಮುಖ್ಯಮಂತ್ರಿ ಹುದ್ದೆಯಿಂದ ಇಳಿಸಿ ಪರಪ್ಪನ ಅಗ್ರಹಾರಕ್ಕೆ ಕಳಿಸಿದಂತ ಒಬ್ಬ ನಾಲಾಯಕ, ಇನ್ನೊಬ್ಬ ಕೆರೆ ಹಳ್ಳ ಕೊಳ್ಳ ಇರೋ ಎಲ್ಲ ಸರ್ಕಾರಿ ಜಮೀನುಗಳನ್ನ ನುಂಗಿರ್ತಕ್ಕಂಥ ಇನ್ನೊಬ್ಬ ಭ್ರಷ್ಟ. ಈ ನಾಲಾಯಕರು ಯಾವತ್ತಾದ್ರೂ ಈ ರಾಜ್ಯದ ಜನರು 113 ಸೀಟ್ ಕೊಟ್ಟು ಅಧಿಕಾರ ಕೊಟ್ಟಿದ್ದಾರ? ಈ ಕಳ್ಳ ಕುಮಾರಸ್ವಾಮಿನೇ ಒಬ್ಬ ದೊಡ್ಡ ಕಳ್ಳ. ಅದು ಸರ್ಕಾರಿ ಜಮೀನುಗಳನ್ನ 4 ಎಕರೆ 4 ಎಕರೆ 4 ಎಕರೆ 90 ಎಕರೆ ಕದ್ದಿದ್ದಾರೆ. ಈ ಕಳ್ಳರ ಮಾತು ಕೇಳ್ಕೊಂಡು ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕಾ? ಯಾರು ಈ ಯಡಿಯೂರಪ್ಪನವರು? ಯಡಿಯೂರಪ್ಪನವರು ಆಲ್ರೆಡಿ ಪರಪ್ಪನ ಅಗ್ರಹಾರ ಕಂಡು ಬಂದಿರೋರು. ಇವ್ರ ಮನೆಯಲ್ಲೇ 6 3 ತೊಟ್ಟಿ ವಿಚಾರಗಳಿದಾವೆ. ಅವೆಲ್ಲ ಹೊರಗಡೆ ಬಂದ್ರೆ ಇವ್ರಿಗೆ ಯಾವ ನೈತಿಕತೆ ಇದೆ ಸಿದ್ದರಾಮಯ್ಯನ ರಾಜೀನಾಮೆ ಕೇಳಕ್ಕೆ? ಸಿದ್ದರಾಮಯ್ಯನಿಗೆ ರಾಜೀನಾಮೆ ಕೇಳೋ ಹಕ್ಕಿರೋದು ಈ ರಾಜ್ಯದ ಜನತೆಗೆ. ಈ ಕಳ್ಳರ ಮಾತು ಕೇಳ್ಕೊಂಡು ಸಿದ್ದರಾಮಯ್ಯ ಯಾವತ್ತೂ ರಾಜೀನಾಮೆ ಕೊಡಬೇಕಾಗಿಲ್ಲ. 28ರಲ್ಲಿ ಕೂಡ ಮತ್ತೊಮ್ಮೆ ಸಿದ್ದರಾಮಯ್ಯ ಈ ರಾಜ್ಯದ ಜನತೆ ಮುಖ್ಯಮಂತ್ರಿ ಮಾಡ್ತಾರೆ. ರಾಜ್ಯಪಾಲ ಆಗ್ಲಿಕ್ಕೆ ಯೋಗ್ಯತೆ ಇಲ್ಲದ ಕೇಂದ್ರ ಸರ್ಕಾರ ಅಪಾಯಿಂಟ್ ಮಾಡಿರೋ ಒಬ್ಬ ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಈ ರಾಜ್ಯದ ರಾಜ್ಯಪಾಲ ಈ ರಾಜ್ಯ ಬಿಟ್ಟು ತೊಲಗಬೇಕು. ಇವರಿಗೆ ಯೋಗ್ಯತೆ ಇದ್ರೆ, ಇವರಿಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ 135 ಸ್ಥಾನ ಒಬ್ಬ ಹಿಂದುಳಿದ ವರ್ಗದ ನಾಯಕ, ಅತ್ಯಂತ ಪರಿಶುದ್ಧವಾದ ನಾಯಕ ಅಂತ ಈ ರಾಜ್ಯದ ಜನತೆ 135 ಸೀಟು ಕೊಟ್ಟು ಶೋಷಿತರ ಪರವಾಗಿ, ಬಡವರ ಪರವಾಗಿ, ರಾಜ್ಯದ ಮಹಿಳೆಯರ ಪರವಾಗಿ, ರೈತರ ಪರವಾಗಿ ಒಂದು ಧೀಮಂತ ಆಡಳಿತ ಕೊಡ್ತಾರೆ ಅನ್ನೋ ಉದ್ದೇಶದಿಂದ ಅವರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ. ಅಂತ ನಾಯಕನ್ನ ಹಿಂಬಾಗಿಲಿಂದ ಇಳಿಸುವಂತ ಕುತಂತ್ರ ಮಾಡ್ತಿದಾರಲ್ಲ ಈ ಕುತಂತ್ರಿಗಳು, ಇವರ ವಿರುದ್ಧ ಈ ಅಹಿಂದ ವರ್ಗ, ಸಂಪೂರ್ಣ ಶೋಷಿತ ವರ್ಗದ ಪರವಾಗಿ ಧಿಕ್ಕಾರ, ಧಿಕ್ಕಾರ, ಭ್ರಷ್ಟಕೂಟಕ್ಕೆ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ, ಜೆಡಿಎಸ್ಗೆ ಧಿಕ್ಕಾರ. ಈ ವಯಸ್ಸಲ್ಲಿ ಯಾವ ಕೇಸಲ್ಲಿ ಬೇಲಲ್ಲಿ ಹೊರಗಿದ್ದಾರೆ ಅಂತ ಅವ್ರು ಮೊದಲು ಅದನ್ನ ಯೋಚನೆ ಮಾಡಿ. ಅವ್ರ ವಯಸ್ಸೇನು, ಅವ್ರ ಮೇಲಿರೋ ಕೇಸ್ ಯಾವುದು ಅಂತ. ಪೋಸ್ಕೋ ಕೇಸಲ್ಲಿ ಬೇಲಲ್ಲಿ ಹೊರಗಡೆ ಇದ್ದಾರೆ. ಈ ವ್ಯಕ್ತಿ ಸಿದ್ದರಾಮಯ್ಯ ರಾಜೀನಾಮೆ ಕೇಳದ, ಇವ್ರ ಮಾತು ಕೇಳ್ಕೊಂಡು ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕಾ? ರಾಜೀನಾಮೆ ಕೊಡ್ಬೇಕಾಗಿರೋದು ಕೇಂದ್ರ ಸರ್ಕಾರ ಅಪಾಯಿಂಟ್ ಮಾಡಿರೋ ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಅಂತ ಕೆಲಸ ಮಾಡ್ತಿರೋ ರಾಜ್ಯಪಾಲ ರಾಜೀನಾಮೆ ಕೊಡ್ಬೇಕು.